ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸ್ವರ್ಣ ಗೌರಿ ಹಬ್ಬದ ಶುಭಾಶಯಗಳು. ರಾಧೆ ಹೋಗಿ ಯಾವುದೋ ದೃಷ್ಟಿಗೊಂಬೆ ಮಾಡಿಟ್ಟಿದೆ.
ಐಸ್ ಐಸ್ ಮಾತ್ರ ಸರಿಗಿಲ್ಲ.
ಒಬ್ಬಟ್ಟು ಸಾರು ಅಮ್ಮ ಕಡೆಯಿಂದ ಬಂತು. ಯಾಕೆ ಪುಟ್ಟ ಗೌರಿ ಅಂತಾರೆ ಅಂತ ನನಗೆ ಗೊತ್ತಿಲ್ಲ. ಇತ್ತು ಬಾಳೆಕಂಬ ತರದ್ನ ಮರ್ತ್ಬಿಟ್ಟಿದ್ವಿ. ಸೊ ಗಾಜಿನ ಬಳೆ ಪ್ರಿಫರ್ ಮಾಡ್ತೀನಿ ಮೋರ್ ದೆನ್ ಮ್ಯಾಚಿಂಗ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸ್ವರ್ಣ ಗೌರಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಸ್ವರ್ಣ ಗೌರಿ ವ್ರತ ಶುರುವಾಗುತ್ತೆ. ನಿಮ್ಗೆಲ್ರಿಗೂ ಅದಕ್ಕೆ ಸ್ವಾಗತನ ಬಯಸ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವಂಥ ಅರೇಂಜ್ಮೆಂಟ್ಸ್ ಎಲ್ಲ ನಾವು ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಪೂಜೆನೂ ಶುರು ಆಗುತ್ತೆ. ಸೊ ಬನ್ನಿ ಎಲ್ಲರೂ ಪೂಜೆ ಹೇಗೆ ನಡೆಯುತ್ತೆ, ಏನೇನೆಲ್ಲ ಮಾಡಿದ್ದೀನಿ ಎಲ್ಲನೂ ತೋರಿಸ್ತೀನಿ.
Flashback.
Actually every year ಮಾ ಗಣಪತಿ ಹಬ್ಬಕ್ಕೆ ಬುಕ್ಸ್ ಇಡ್ತಾರಲ್ವಾ, ನಾನು ನಮ್ಮಣ್ಣ ಜಗಳ ಆಡೋದು, ನನ್ನ ಬುಕ್ ಇಡಬೇಕು ನನ್ನ ಬುಕ್ ಇಡಬೇಕು ಅಂತ. ನಮ್ಗೆ ಅವಾಗ ಒಂದು ಥಾಟ್ ಏನು ಅಂದರೆ, ಯಾರು ಬುಕ್ಸ್ ಇಟ್ಟರೆ ಅವರೇ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಯೋದು ಅಂತ. ಸೊ ನಾನು ಕಿಶೋರ್ ಯಾವಾಗೂ ಜಗಳ ಆಡ್ತಾ ಇದ್ವಿ, ನನ್ನ ಬುಕ್ ಇಡು ಮಮ್ಮಿ, ನನ್ನ ಬುಕ್ ಇಡು ಮಮ್ಮಿ ಅಂತ. ಈ ವರ್ಷ ನನ್ನ ಮಗನ ಬುಕ್ಸ್ ಇಡ್ತಾ ಇದ್ದೀನಿ. ಎಲ್ಲ ಹೇಳ್ತಾರೆ ಮಕ್ಕಳಾದ್ಮೇಲೆ ಆರ್ಟು ಕ್ರಾಫ್ಟ್ಗೆಲ್ಲ ಟೈಮ್ ಕೊಡೋದು ಕಷ್ಟ ಅಂಥೇಳಿ. ಬಟ್ ನನ್ನ ವಿಷಯದಲ್ಲಿ ಸ್ಟೋರಿನೇ ಬೇರೆ. ಇದೆಲ್ಲ ನೋಡಿ, ಅವನು ಹುಟ್ಟಿದ ಮೇಲೇ ಮಾಡಿರೋದು, ಲೈಕ್ ಟೂ ತ್ರೀ ಇಯರ್ಸ್ ಮುಂಚೆನೇ. ಬಟ್ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಟ್ಟಿದೆ ನೋಡಿ, ಎಲ್ಲ ಹಾಳು ಮಾಡ್ತಾನೆ. ನಾನು ಪೇಂಟ್ ಮಾಡ್ತೀನಿ, ನೀನು ಸರಿಯಾಗಿ ಮಾಡಿಲ್ಲ, ನೀನು ಕಲರ್ ಚೆನ್ನಾಗಿ ಹಾಕಿಲ್ಲ, ಅದು ಇದು ಅಂತೆಲ್ಲ ಹೇಳ್ಕೊಂಡು ಇದೆಲ್ಲ ನೋಡಿ ಕ್ರಯಾನ್ಸಲ್ಲಿ ದಿದ್ದಿಟ್ಟಿರೋದು ಅದ್ರ ಮೇಲೆ ಇದು. ಆ್ಯಂಡ್ ನಂಗೆ ಈ ರಾಧಾಕೃಷ್ಣ ತುಂಬ ಇಷ್ಟ ಆಗಿತ್ತು. ಆ್ಯಕ್ಚುಲಿ ನಂಗೆ ಪೇಂಟಿಂಗೇ ಬರಲ್ಲ, ಬಟ್ ಇದು ತುಂಬ ಕ್ಯೂಟಾಗಿ ಟರ್ನ್ ಔಟ್ ಆಗಿತ್ತು. ಇದನ್ನೆಲ್ಲ ಈಗ ಹಾಳು ಮಾಡಿಟ್ಟಿದ್ದಾನೆ. ಇದು ಇದಂತೂ ರಾಧೆ ಹೋಗಿ ಯಾವುದೋ ದೃಷ್ಟಿಗೊಂಬೆ ಮಾಡಿಟ್ಟಿದ್ದಾನೆ. ನಮ್ಮ ಮನೇಲಿ ಆ್ಯಕ್ಚುಲಿ ಹೊರಗಡೆಯಿಂದ ಗೌರಿ ಗಣೇಶನ ತರುವಂಥ ಪದ್ಧತಿ ಇಲ್ಲ. ನಾವು ಬೆಳ್ಳಿ ಗೌರಿ ಬೆಳ್ಳಿ ಗಣೇಶನ ಇಟ್ಟು ಪೂಜೆ ಮಾಡೋದು. ಬಟ್ ನನ್ನ ಮನ್ಸು ತೃಪ್ತಿಗೋಸ್ಕರ ನಾನು ಯಾವುದೋ ಒಂದು ರೀತಿಲಿ ನನ್ನ ಕೈಯಾರೆ ನಾನೇ ಗಣಪತಿನ ಮಾಡ್ತೀನಿ. ಸೊ ಲಾಸ್ಟ್ ಇಯರ್ ಅರ್ಶಿಣದಿಂದ ಮಾಡಿದ್ದೆ. ಟೂ ಡೇಸ್ ಮುಂಚೆ ಮಾಡೋದ್ರಿಂದ ಪೂಜೆ ದಿನಕ್ಕೆ ಅದು ತುಂಬಾ ಡ್ರೈ ಆಗೋಗಿರೋ ಥರ ಇತ್ತು. ಸೊ ಈ ಸತಿ ಕ್ಲೇಯಿಂದನೇ ಮಾಡ್ತಾ ಇದ್ದೆ.
ನಂದಿನ್
ಹೇಗಿದೆ ನನ್ನ ಕಣ್ ಗಣಪ ಹೇಗಿದೆ? ಕೂತ್ಕೋ. ಗಣಪ ಜೇಜಿ ಹೇಗೆ ಬಂದಿದೆ?
ನೈಸ್. ಐಸ್ ಮಾತ್ರ ಸರಿಗಿಲ್ಲ.
ಆಯುಸ್ ಮಾತ್ರ ಸರಿ ಇಲ್ಲಲ್ಲ. ಅಮ್ಮಂಗೆ ಪೇಂಟಿಂಗ್ ಹೇಳ್ಕೊಡ್ತೀಯ ನೀನು?
ಹಾಂ.
ಸ್ಕೂಲಲ್ಲಿ ಕಲ್ತ್ಕೊಂಡು ಬಂದು ಅಮ್ಮಂಗೆ ಹೇಳ್ಕೊಡ್ತೀಯ ಹೆಂಗೆ ಪೇಂಟ್ ಮಾಡೋದು ಅಂತ?
ಹಾಂ.
ಹ್ಞೂ, thank you. Ice ಮಾತ್ರ ಸರಿಗಿಲ್ಲ ಅಂತ ನನ್ನ ಮಗ ಹೇಳ್ದ. ನನಗೇನೋ ಫೇಸ್ ಇನ್ನೂ ಸ್ವಲ್ಪ ಬೆಟರ್ ಆಗ್ಬೋದಿತ್ತು ಅನ್ನಿಸ್ತು. ನಿಮ್ಗೇನು ಅನಿಸ್ತಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಇದ್ದರೆ ನನ್ನ ಮಗ ನಮಗೆಲ್ಲ ಅಡುಗೆ ಮಾಡಿಕೊಡ್ತಾ ಇದ್ದಾನೆ. ಗೌರಿ ಹಬ್ಬದ ಹಿಂದಿನ ದಿನ ಮಲ್ಗೋ ಅಷ್ಟ್ರಲ್ಲಿ ರಾತ್ರಿ ಹನ್ನೊಂದು ಗಂಟೆ ಆಯಿತು. ಮಾರನೇ ದಿನ ಹಬ್ಬಕ್ಕೆ ಬೇಕಾಗಿರೋವಂಥ ಎಲ್ಲ ಬೇಸಿಕ್ ಪ್ರಿಪ್ರೇಷನ್ಸ್ ಮಾಡಿ ಮಲ್ಕೊಂಡ್ವಿ.
The next morning.
So ಎಂಟು ಗಂಟೆ ಆಗ್ತಾ ಇದೆ. ದೇವ್ರ ಪೂಜೆಗೆ ಆಲ್ಮೋಸ್ಟ್ ಎಲ್ಲ ರೆಡಿ, ನೈವೇದ್ಯ ಸಹ ರೆಡಿಯಾಗಿದೆ. ಸೊ ಒಬ್ಬಟ್ಟು ಸಾರು ಅಮ್ಮ ಕಡೆಯಿಂದ ಬಂತು, ನನಗೆ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲ ರೆಡಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಪೂಜೆ ಶುರು ಆಗುತ್ತೆ, ಅದಕ್ಕೆ ಮುಂಚೆ ನಾನು ರೆಡಿ ಆಗಬೇಕು. ಮತ್ತೆ ಸಿಗೋಣ. ದೇವರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ನಾನು ಗಣಪತಿನ ಮಾಡಕ್ಕೆ ಶುರು ಮಾಡಿದೆ. ಅಂದರೆ ಅರ್ಶಿಣದಲ್ಲಿ ಗಣಪತಿ ಮತ್ತು ಗೌರಿ ಎರಡನ್ನೂ ಮಾಡ್ತೀವಿ. ಗೌರಿ ಹಬ್ಬಕ್ಕೆ ನಾನು ಆ್ಯಕ್ಚುಲಿ ಗೌರಿ ಮಾಡ್ತಾ ಇದ್ದೀನಿ ಈಗ. ಇದನ್ನು ನಾವು ಪುಟ್ಟ ಗೌರಿ ಅಂತೀವಿ, ಗಣಪತಿ ಮಾಡೋದಕ್ಕೆ ಪುಟ್ಟ ಗಣಪತಿ ಅಂತೀವಿ. ಎರಡು ಸೇಮ್ ಗಣಪತಿಗೆ ಮೇಲ್ಗಡೆ ಗರ್ಕೆನ ಸಿಗಿಸ್ತೀವಿ. ಇದನ್ನ ಯಾಕೆ ಪುಟ್ಟ ಗೌರಿ ಅಂತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾವು ವಿಸರ್ಜನೆ ಸಮಯದಲ್ಲಿ ನೀರಲ್ಲಿ ಬಿಡ ಅಂತ ಗೌರಿ ಆಗಲಿ ಗಣಪತಿ ಆಗಲಿ ಇದೇ ಆಗಿರುತ್ತೆ. ಸೊ ಅದನ್ನು ಸಹ ರೆಡಿ ಮಾಡಿಕೊಂಡು ಅದಕ್ಕೆ ಅಂತ ಇಟ್ಟಿರೋ ಸ್ಥಾನದಲ್ಲಿ ಅದನ್ನು ಕೂರಿಸ್ತಾ ಇದ್ದೀನಿ. ಎಷ್ಟೇ ಮುಂಚೆ ದಿನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಕೊಂಡ್ರು ಲಾಸ್ಟ್ ಮಿನಿಟ್ ಪ್ರಿಪ್ ಏನೋ ಒಂದು ಪೆಂಡಿಂಗ್ ಇದ್ದೇ ಇರುತ್ತೆ. ಸೊ ಇವತ್ತು ಅದು ಬಾಳೆ ಕಂಬ ಆಗಿತ್ತು, ಬಾಳೆ ಕಂಬ ತರೋದನ್ನ ಮರ್ತ್ಬಿಟ್ಟಿದ್ವಿ. ಸೊ ಮೇಯ್ನ್ ರೋಡಿಗೆ ಹೋಗಿ ಬೆಳಗ್ಗೆ ನಾನು ಪಣಿ ಇಬ್ರು ಹೋಗಿ ಬಾಳೆ ಕಂಬನ ತೊಗೊಂಡು ಬಂದು ಅರೇಂಜ್ಮೆಂಟ್ಸ್ ಎಲ್ಲ ಮತ್ತೆ ಶುರು ಮಾಡ್ಕೊಂಡ್ವಿ. ನಾನು ರೆಡಿ ಆಗೋದಿತ್ತು, ಸೊ ನಾನು ಮತ್ತೆ ರೆಡಿಯಾಗಿ ಪೂಜೆನ ಶುರು ಮಾಡಿದ್ವಿ. ಸೊ ನಾನು ಇವತ್ತು ಈ ಸ್ಯಾರಿ ಉಟ್ಕೊಂಡು ರೆಡಿ ಆಗೋಣ ಅಂದ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಂದು ಎಂಗೇಜ್ಮೆಂಟ್ ಸ್ಯಾರಿ. ಸೊ ಒಳಗಡೆ ಎಲ್ಲ ಈ ಥರ ಡಬಲ್ ಶೇಡೆಡ್ ಗ್ರೀನ್ ಇದೆ ಆ್ಯಂಡ್ ಬಾರ್ಡರ್ ಎಲ್ಲ ಬ್ಲೂ ಇದೆ. ಇದ್ರ ಬ್ಲೌಸ್ ನನಗೆ ಖಂಡಿತ ಆಗಲ್ಲ. ಸೊ ಒಂದು ರೆಡಿಮೇಡ್ ಬ್ಲೌಸ್ ಜೊತೆ ಪೇರಪ್ ಮಾಡ್ತಾ ಇದ್ದೀನಿ.
ಮನೇಲಿ ಏನಾದರೂ ಪೂಜೆ, ಹಬ್ಬ ಅಥವಾ ಏನಾದರೂ ವ್ರತನ ನಾನು ಮಾಡ್ತಾ ಇದ್ದೀನಿ ಅಂದರೆ ನಾನು ಯೂಶಲಿ ಗಾಜಿನ ಬಳೆ ಪ್ರಿಫರ್ ಮಾಡ್ತೀನಿ ಮೋರ್ ದೆನ್ ಮ್ಯಾಚಿಂಗ್. ಅಂದರೆ ಮ್ಯಾಚಿಂಗ್ ಅಂತ ಹೇಳಿ ಪ್ಲಾಸ್ಟಿಕ್ಕು ಅದು ಇದು ಆರ್ಟಿಫಿಷಿಯಲ್ಗಿಂತ ನಾನು ಹೆಚ್ಚಾಗಿ ಗಾಜಿನ ಬಳೆ ಅಥವಾ ಮಣ್ಣಿನ ಬಳೆನೇ ಪ್ರಿಫರ್ ಮಾಡ್ತೀನಿ. ಸೊ ಅದೇ ಥರ ಈಗಲೂ ಹಸಿರು ಬಳೆ ಹಾಕ್ಕೊಂಡು ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಾಯಿತು. ಅದೇ ಟೈಮಿಗೆ ನಮ್ಮ ಅತ್ತೆಯವರು ಸಹ ಎಲ್ಲರೂ ಬಂದಿದ್ದರು. ಸೊ ಅಂದ್ಕೊಂಡಂಗೆ ನಾವು ಆ್ಯಕ್ಚುಲಿ ಅಂದ್ಕೊಂಡಿದ್ವಿ ನೈನ್ ತರ್ಟಿಗೆ ಪೂಜೆ ಶುರು ಮಾಡೋಣ ಅಂತ. ಅದೇ ಥರ ನೈನ್ ತರ್ಟಿಗೆ ಪೂಜೆ ಸಹ ಸ್ಟಾರ್ಟ್ ಆಯಿತು.
ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಸಿಂಧೂರಚೂರ್ಣಂ ಸಮರ್ಪಯಾಮಿ. ಓಂ ಈಶ್ವರಪುತ್ರಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ.
ಹೋಗಿಂದ ಹಂಗೆ.
ಓಂ ಶ್ರೀ ಮಹಾಗಣಪತಯೇ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಅಥ ಧೂಪಂ ಗಂಧದ ಕಡ್ಡಿಯನ್ನು ಹೊತ್ತಿ ಸಮಪಹರತಿ ಏಕಧೈವ ಯಜಮಾನ ಆಯುಸ್ತೇಜೋ ದಧಾತಿ. ಓಂ ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಫಲೋದಕೈಃ ಸ್ನಪಯಾಮಿ ಜಗತ್ಪೂಜ್ಯೆ ಹರಾರ್ಧಾಂಗಿ ಸುವಾಸಿನಿ. ಓಂ ಯಾ
ಈ ಸಲ ತೆಂಗಿನಕಾಯಿ ಹೊಡಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ನನಗೆ. ಎಷ್ಟು ಹೊಡೆದ್ರು ಹೊಡಿತಾನೆ ಇರಲಿಲ್ಲ. ಆಮೇಲೆ ಜೋರಾಗಿ ಜೈ ಬಜರಂಗಿ ಅನ್ಕೊಂಡು ಹೊಡೆದ್ರೆ ಅವಾಗ ಓಪನ್ ಆಯಿತು. ಜೈ ಬಜರಂಗಿ.
ಜಗದಂಬಾಯಿ ಸ್ವರ್ಣಗೌರ್ಯೈ ನಿವೇದಯೇತ್. ಆರ್ದ್ರಾಂ ಯಃ ಕರ್ಣೀಂ ಯಷ್ಟಿಂ ಸುವರ್ಣಾಂ ಹೇಮಮಾಲಿನೀಂ ಸೂರ್ಯಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹೋ ರಾಜಾ ಭವತಿ. ಶ್ರೀ ಸ್ವರ್ಣಗೌರ್ಯೈ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ.
ಪೂಜೆ ಎಲ್ಲ ಚೆನ್ನಾಗಾಯ್ತು. ಮುಗಿಯೋ ಅಷ್ಟ್ರಲ್ಲಿ ಹನ್ನೊಂದುವರೆ ಆಯಿತು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಮಗುನ ಸ್ಕೂಲಿಂದ ಕರ್ಕೊಂಬರಕ್ಕೆ ಅಂತ ಹೋದ್ವಿ. ಬರ್ತಾ ಆನ್ the way ಅಮ್ಮ ಮನೆಗೆ ಹೋಗಿ ಬಾಗ್ನ ತೊಗೊಂಡು ಬಂದೆ. ಅದಾದಮೇಲೆ ನಾನು ಸಹ ಅಮ್ಮಂಗೆ ಅತ್ತೆಗೆ ಎಲ್ರಿಗೂ ಬಾಗ್ನಾನ ಕೊಟ್ಟೆ. ಇದೆಲ್ಲ ಆಗಿ ಊಟ ಮಾಡೋ ಅಷ್ಟರಲ್ಲಿ ಒಂದೂವರೆ ಆಗೋಗಿತ್ತು.
ಜಯ ಜಗದೀಶ್ವರಿ ಮಾತ ಸರಸ್ವತಿ.
ಮೂರು ಗಂಟೆ ಮೇಲೆ ಗೌರಿ ದೇವಿಗೆ ಮಡ್ಲಕ್ಕಿನ ತುಂಬಿದ್ವಿ.
ಮಾತನಾಡು ಎಂದೆದುರು ನಾವೆಲ್ಲ ಮರೆಯ ಹಸುಳಯ್ಯ ಹೆಜ್ಜೆ ನೂರು.
ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಈಗ ಸಂಜೆ ಆಗಿದೆ. ನಾನು ನನ್ನ ಮಗ ಬ್ಲಾಗ್ಸ್ ಆಡ್ತಾ ಇದ್ದೀವಿ. ಊಟ ಮಾಡಿ ಮಲಗಬೇಕು. ಆ್ಯಂಡ್ ನಾಳೆ ಪೂಜೆಗೆ ಪ್ರಿಪ್ರೇಷನ್ಸ್ ಇನ್ನೂ ಪೆಂಡಿಂಗ್ ಇದೆ. ಸೊ ನಾಳೆ ಗಣಪತಿ ಹಬ್ಬ, ಗಣಪತಿ ಹಬ್ಬದ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care and please subscribe.
Claps, claps.